ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. UN FILTERED Kannada YouTube ಚಾನೆಲ್ಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 10ರ ಫಿನಾಲೆಯ ಹತ್ತಿರದಲ್ಲಿ ಇರುವ ಈ ವೀಕಲ್ಲಿ ಬಿಗ್ ಬಾಸ್ ಮನೆಗೆ ಒಬ್ಬ ವಿಶೇಷ ಅತಿಥಿ ಬರ್ತಾ ಇದ್ದಾರೆ. ವೈಲ್ಡ್ ಕಾರ್ಡ್ ಆಗಿ ಎಂಟ್ರಿ ಕೊಡ್ತಾ ಇದ್ದಾರಾ ಅಥವಾ ಅತಿಥಿಯಾಗಿ ಬರ್ತಾ ಇದ್ದಾರಾ, ಅದೆಲ್ಲವನ್ನ ಇವತ್ತು ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ಯಾರು ಎಂಟ್ರಿ ಕೊಡ್ತಾರೆ ಅನ್ನೋದನ್ನ ಚಿಕ್ಕದಾಗಿ ಹೇಳಬೇಕು ಅಂತ ಅಂದ್ರೆ, ನಿಮಗೆಲ್ಲ ಗೊತ್ತಿರಬಹುದು, ಅಮೂಲ್ಯ ಗೌಡ. ಈ ಹಿಂದೆ ಹಲವು ಜನಪ್ರಿಯ ಧಾರಾವಾಹಿಗಳಲ್ಲಿ ನಟಿಸಿರುವಂತಹ ಅಮೂಲ್ಯ ಗೌಡ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಬಿಗ್ ಬಾಸ್ ಸೀಸನ್ 10ಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಈ ಹಿಂದೆ ಬಿಗ್ ಬಾಸ್ ಸೀಸನ್ 9ರಲ್ಲೂ ಕೂಡ ಅಮೂಲ್ಯ ಗೌಡ ಇದ್ರು, ಅತ್ಯುತ್ತಮವಾಗಿ ಆಟ ಆಡಿದ್ರು. ಬಹಳ ಉತ್ತಮವಾಗಿ ರಾಕಿ ಜೊತೆ, ಎಸ್ಪೆಷಲಿ ರಾಕೇಶ್ ಜೊತೆ ಇವರು ಜಾಸ್ತಿ ಗುರುತಿಸ್ಕೊಂಡಿದ್ರು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಕೂಡ ಆಟ ಆಡಿದ್ರು. ಆಟ ಆಡಿ ಹೊರಗಡೆ ಹೋದ ಮೇಲೆ ಅವರು ಎಲ್ಲೂ ಕೂಡ ಕಾಣಿಸ್ಕೊಂಡಿರಲಿಲ್ಲ. ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಲೆಸ್ ಆ್ಯಕ್ಟಿವ್ ಆಗಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಅವರು ಅಷ್ಟೊಂದು ಆ್ಯಕ್ಟಿವ್ ಆಗಿರೋದಿಲ್ಲ. ಈಗ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಏನಂದರೆ, ಕಲರ್ಸ್ ಕನ್ನಡದಲ್ಲಿ ಬರ್ತಾ ಇರುವಂತಹ ಹೊಸ ಧಾರಾವಾಹಿ ಶ್ರೀ ಗೌರಿಯಲ್ಲಿ ಅಮೂಲ್ಯ ಗೌಡ ಹೀರೋಯಿನ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಅಮೂಲ್ಯ ಗೌಡ ಜೊತೆಗೆ ಅಪ್ಪು ಹೀರೋ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಆ ಒಂದು ಧಾರಾವಾಹಿಯ ಒಂದಷ್ಟು ಚಿಕ್ಕ ಝಲಕನ್ನ ಆಲ್ರೆಡಿ ಈಗ ಟೀಸರ್ ಥರ ಅನ್ಬೋದು, ಅದನ್ನ ಆಲ್ರೆಡಿ ಈಗ ಪ್ರೋಮೋ ಅನ್ಬೋದು ಆ್ಯಕ್ಚುಲಿ, ಅದನ್ನ ಆಲ್ರೆಡಿ ಈಗ ಕಲರ್ಸ್ ಕನ್ನಡದಲ್ಲಿ ಟೆಲಿಕಾಸ್ಟ್ ಮಾಡಲಾಗ್ತಾ ಇದೆ. ಹೀರೋ ಹೇಗೆ ಎಂಟ್ರಿ ಆಗ್ತಾ ಇರ್ತಾರೆ, ಹೀರೋಯಿನ್ ಹೇಗಿರ್ತಾಳೆ, ಅದೆಲ್ಲವನ್ನ ಕೂಡ ಆ ಒಂದು ಸೀರಿಯಲ್ನಲ್ಲಿ ತೋರಿಸಲಾಗಿದೆ. ಸೊ ಆ ಒಂದು ಸೀರಿಯಲ್ನ ಪ್ರಮೋಷನ್ಗೋಸ್ಕರ ಈಗ ಈ ಹೀರೋ ಹೀರೋಯಿನ್ ಅಮೂಲ್ಯ ಗೌಡ ಮತ್ತು ಅಪ್ಪು ಇಬ್ಬರು ಕೂಡ ಬಿಗ್ ಬಾಸ್ ಸೀಸನ್ 10ರ ಒಳಗಡೆ ಎಂಟ್ರಿ ಕೊಟ್ಟಿದ್ದಾರೆ. ಬಟ್ ಎಂಟ್ರಿ ಕೊಟ್ಟಂತಹ ಈ ಕಪಲ್ಸ್, ಅದರಲ್ಲೂ ಎಸ್ಪೆಷಲಿ ಅಮೂಲ್ಯ ಗೌಡ, ಎಲ್ರಿಗೂ ಕೂಡ ಉತ್ತಮವಾಗಿ ಆಟ ಆಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಸ್ಪೆಷಲ್ ಆಗಿ ವಿನಯ್ ಗೌಡ ಅವರಿಗೆ ನಿಮ್ಮ ಆಟದ ವೈಖರಿ ತುಂಬ ಚೆನ್ನಾಗಿದೆ, ನಿಮ್ಮ ಆಟದ ಸ್ಟೈಲ್ಗೆ ನಮ್ಮಪ್ಪ ಫ್ಯಾನ್ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಸಂಗೀತ ಹಾಗೆ ನಮ್ರತಾ ಇವರಿಬ್ಬರು ಉತ್ತಮವಾಗಿ ಆಟ ಆಡ್ತಾ ಇದ್ದೀರಾ, ಹೀಗೆ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಹೋಗಿ ಅಂತ ವಿಶ್ ಮಾಡಿದ್ದಾರೆ. ಇವರೆಲ್ಲರೂ ಕೂಡ ಮನೆಯ ಕಂಟೆಸ್ಟೆಂಟ್ಸ್ಗಳೆಲ್ಲರನ್ನ ಕೂಡ ಲಿವಿಂಗ್ ಏರಿಯಾಗೆ ಕರ್ಕೊಂಡು ಬಂದು ಈ ಶ್ರೀ ಗೌರಿಯ ಒಂದು ಪ್ರೋಮೋವನ್ನು ಕೂಡ ಪ್ಲೇ ಮಾಡಲಾಗುತ್ತೆ. ಧಾರಾವಾಹಿ ಹೇಗಿದೆ ಅನ್ನೋದು ನೋಡಿ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳೆಲ್ಲರೂ ಕೂಡ ಅವರಿಗೆ ವಿಶ್ ಮಾಡ್ತಾರೆ, ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ ಅಂತ ಹಾರೈಸ್ತಾರೆ. ಸೊ ಬಿಗ್ ಬಾಸ್ ಸೀಸನ್ 10ಕ್ಕೆ ಅಮೂಲ್ಯ ಗೌಡ ಎಂಟ್ರಿ ಕೊಟ್ಟಿರೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಿಯೋ ಲೈವ್ನಲ್ಲಿ ಸಿಕ್ಕಿರುವಂತಹ ಇನ್ಫಾರ್ಮೇಷನ್ ಇದು. ಎಪಿಸೋಡ್ನಲ್ಲಿ ಟೆಲಿಕಾಸ್ಟ್ ಆಗೋದಕ್ಕಿಂತ ಮುಂಚೆ ನಾವು ನಿಮಗೆ ತಿಳಿಸ್ತಾ ಇದ್ದೀವಿ. ಇದೇ ಥರ ಸ್ವಾರಸ್ಯಕರ ಸುದ್ದಿಗಳಿಗಾಗಿ.